ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. ನೀವು ನೋಡ್ತಾ ಇರೋದು Vijay Samrat ಚಾನಲ್. ಇಂದು ನಾವು ಗದಗ ಜಿಲ್ಲೆ ನರಗುಂದ ತಾಲೂಕು ಕೊಣ್ಣೂರು ಗ್ರಾಮ ಪಂಚಾಯಿತಿಯ ಸದಸ್ಯರಾದಂಥ ಮೌಲಾ ಸಾಬ್ ಬೋಡಿ ಅವ್ರ ಜೊತೆ ಒಂದು ಚಿಕ್ಕ ಹೋಮ್ ಡಿಬೇಟ್ನಲ್ಲಿದ್ದೇವೆ. ಇವರ ಅಧಿಕಾರದಲ್ಲಿರುವಾಗ ಇವರು ಮಾಡಿರುವಂತಹ ಅಭಿವೃದ್ಧಿಗಳು, ಕೆಲಸಗಳು, ಕಾರ್ಯಗಳು, ಏನೆಲ್ಲ ಡೆವಲಪ್ಮೆಂಟ್ಗಳನ್ನ ಮಾಡಿದ್ದಾರೆ, ಇದೆಲ್ಲದಕ್ಕೂ ಉತ್ತರ ಅವ್ರನ್ನ ಕೇಳಿ ತಿಳ್ಕೊಳ್ಳೋಣ ಬನ್ನಿ ವೀಕ್ಷಕರೇ. ಸರ್ ನಮಸ್ಕಾರ.
ನಮಸ್ಕಾರ.
ಮೊಟ್ಟ ಮೊದಲನೇದಾಗಿ ನಾವು ನಿಮ್ಮ ಜೊತೆ ಮಾತನಾಡುವುದಕ್ಕಿಂತ ಮೊದಲು ತಮ್ಮ ಕಿರು ಪರಿಚಯವನ್ನು ತಿಳಿಸಿ.
ಹ್ಞೂ ಈಗೆಲ್ಲ ಎಲ್ಲ ಹೇಳ್ಬೇಕ್ರೆ ನಮ್ದು ಏನು
ನಿಮ್ಮ ಹೆಸರು, ಅಡ್ರೆಸ್.
ನಮ್ಮ ಹೆಸರು ಮೌಲಾ ಸಾಬ್ ಅಜಮ್ ಸಾಬ್ ಬುರುಡಿ ಅಂತ ಹೇಳ್ರಿ. ನಾವು ಗ್ರಾಮ ಪಂಚಾಯತಿ ಮೆಂಬರು, ನಮ್ಮ ಹೆಣ್ಮಕ್ಳ ಮೆಂಬರ್ ಅದಾರೆ. ನಾವು ಮಾತಾಡ್ತೀವಿ ಅಂತ ಹೇಳ್ರಿ.
ಮೊಟ್ಟ ಮೊದಲನೇದಾಗಿ ತಾವು ರಾಜಕೀಯಕ್ಕೆ ಬಂದ ಕಾರಣವೇನು?
ರಾಜಕೀಯ ಬಂದ ಕಾರಣ ಏನಂತಂದ್ರೆ, ನಾವು ಎಲ್ಲರೂ ನಿಂತಿದ್ದೀವಿ ರೀ, ಆರಿಸಿ ಬಂದೀವಿ. ನಮ್ಮ ನಾಲ್ಕನೇ ವಾರ್ಡ್ನಾಗ ಮೂರು ಮೂರು ಮಂದಿ ನಾವು ಕಾಂಗ್ರೆಸ್ ಪಕ್ಷದಿಂದ ಆರಿಸಿ ಬಂದೀವಿ ರೀ. ಆರಿಸಿ ಬಂದು ನಮ್ಮ ನಮ್ಮ ಕೆಲಸಗಳು ಏನೇನು ಅದಾವೆ ನಾವು ಮಾಡೇವ್ರಿ. ಈಗ ಕೆಲವು ಲೈಟಿಂದ ದೊಡ್ಡ ಲೈಟಿಂಗ್ ಹಾಕೀವಿ, ರೋಡ್ ಮಾಡೀವಿ.
ತಮ್ಮ ಅದಕ್ಕೆ ರಾಜಕೀಯ ಜೀವನ ತಮಗೆ ಏನು ಅನ್ಸುತ್ತೆ?
ರಾಜಕೀಯ ಜೀವನ ಏನ್ರಿ, ಎಲ್ಲ ಸರಿ ಚಲೋ ಐತ್ರಿ, ಎಲ್ಲ ಮಾಡ್ಕೊತ ಹೊಂಟೈತಿ.
ತಮಗೆ ಅಧಿಕಾರ ಸಿಕ್ಕ ಮೇಲೆ ತಾವು ತಮ್ಮ ವಾರ್ಡಿನಲ್ಲಿ ಈ ಸಿ ಸಿ ರೋಡಾಗಲಿ, ಗಟರಾಗಲಿ, ಕುಡಿಯುವ ನೀರಿನ ವ್ಯವಸ್ಥೆ ಆಗಲಿ,
ಹ್ಞೂ ನಮ್ಮ ನಮ್ಮ ಅಧಿಕಾರ ಸಿಕ್ಕ ಮೇಲೆ ನಮ್ಮ ವಾರ್ಡ್ನ್ಯಾಗ ರೀ ನಾವು ಒಂದು ಗಟ್ರ ಮಾ ಗಟ್ರ ಒಂದು ಮಾಡ್ಸೀವಿ ರೀ. ಕನ್ನಡ ಶಾಲೆಯಿಂದ ಐತೆ ಒಂದು ಗಟ್ರ ಮಾಡ್ಸೀವಿ ರೀ. ಒಂದು ದೊಡ್ಡ ಲೈಟಿಂದ ಒಂದು ಲೈಟ್ ಹಾಕೀವಿ ರೀ. ಒಂದು ಸಿ ಸಿ ರೋಡಿನೊಳಗೆ ಅದು ಕಲ್ಲು ಅನ್ಸೋದು ಒಂದು ರೋಡಿಂದ ಅದೊಂದು ಮಾಡೀವಿ ರೀ. ಒಂದು ಪಾಯ್ಖಾನಿದು ಒಂದು ಅದು ಒಂದು ಬೌಂಡ್ರಿ ಕಟ್ಟಿ ಕೊಟ್ಟೀವಿ. ಅನುಕೂಲ ಮಾಡೇವ್ರಿ ನಮ್ದು ನಮ್ಮ ನಾಲ್ಕನೇ ವಾರ್ಡ್ನ್ಯಾಗ.
ಅದೇ ರೀತಿಯಾಗಿ ಕುಡಿಯುವ ನೀರಿನ ವ್ಯವಸ್ಥೆ ಹೇಗಿರ್ತೈತಿ?
ಕುಡಿ ನೀರಿನ ವ್ಯವಸ್ಥೆ ಚಲೋ ಐತ್ರಿ. ನಡಬರ್ಕ ಬ್ಯಾಸ್ಗೆ ಒಳಗೆ ಬಂದಾಗೈತ್ರಿ. ಮತ್ತು ಅದನ್ನೆಲ್ಲ ಅಲ್ಲಿ ಒಂದು ಬೋರ್ ಹಾಕಿಸಿ ಎಲ್ಲ ಇದು ಮಾಡಿ ಮತ್ತು ಅದನ್ನು ಸಂರಕ್ಷಣೆ ಮಾಡಿದೇವೆ.
ಅದೇ ರೀತಿಯಾಗಿ ತಮ್ಮ ವಾರ್ಡಿನಲ್ಲಿ ತಾವು ಯಾವ ಸಮುದಾಯ ಸಮುದಾಯ ಭವನಗಳನ್ನು ನಿರ್ಮಾಣ ಮಾಡಿದ್ದಾರೆ?
ಸಮುದಾಯ ಭವನಗಳನ್ನು ಇನ್ನೂ ನಿರ್ಮಾಣ ನಿರ್ಮಾಣ ಮಾಡಿಲ್ರಿ, ಇಲ್ಲಿ ಮಾಡ್ತೇವೆ.
ಅದೇ ರೀತಿಯಾಗಿ ತಮ್ಮ ವಾರ್ಡಿನಲ್ಲಿ ಬಡ ಜನರಿಗೆ ಎಷ್ಟು ಶೌಚಾಲಯಗಳನ್ನು ನಾವು ತಾವು ನಿರ್ಮಾಣ ಮಾಡಿದ್ದೀವಿ?
ಇನ್ನೂ ಶೌಚಾಲಯಗಳು ಇನ್ನೂ ಏನು ಯಾವ ಏನು ಬಂದಿಲ್ಲ ರೀ. ಅವು ಬಂದವಪ್ಪ ಅಂದ್ರೆ ಮಾಡ್ತೇವೆ.
ಅದೇ ರೀತಿಯಾಗಿ ಯಾವ ಸಮುದಾಯಕ್ಕೆ ತಾವು ಹೆಚ್ಚು ಪ್ಲಾಟ್ಗಳನ್ನು ಹಂಚಿದ್ದೀರಿ?
ಪ್ಲಾಟ್ ಅಂತಂದ್ರೆ ಮನುಷ್ಯಾಗ ಎರಡು ಎರಡು ಪ್ಲಾಟ್ ಬಂದೈತೆ ರೀ. ಅವು ಎಲ್ಲ ಹಂಚಿಬಿಟ್ಟೇವೆ, ಎರಡು ಪ್ಲಾಟ್ ಕೊಟ್ಬಿಟ್ಟು.
ಅದೇ ರೀತಿಯಾಗಿ ಈಗಿನ ಗ್ರಾಮಾಭಿವೃದ್ಧಿ ಅಧಿಕಾರಿಗಳಾಗಲಿ, ಸದಸ್ಯರಾಗಲಿ, ತಮ್ಮ ಜೊತೆ ಯಾವ ರೀತಿ ಒಡನಾಟದಲ್ಲಿ ಇದ್ದಾರೆ?
ನಮ್ಮ ಜೊತೆ ಅಂತಂದ್ರೆ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ನಾವು ಬಂದವ್ರು ಅದೇವ್ರಿ ಆರಿಸಿ. ನಮ್ಮ ಜೊತೆ ಎಲ್ಲರೂ ಕರೆಕ್ಟ್ ಅದಾರ. ಎಲ್ಲರೂ ಬಿ ಜೆ ಪಿ ಆತು, ಕನ ನಮ್ಮ ಕಾಂಗ್ರೆಸ್ನವ್ರು ಆತು, ಎಲ್ಲ ನಾವು ಕರೆಕ್ಟ್ ಅದೇವ್ರಿ. ಇಲ್ಲಿ ಏನು ಹಾಗೇನಿಲ್ಲ, ವಿರೋಧ ಗಿರೋದು ಏನಿಲ್ಲ. ನಾವು ಮಾಡಿಸ್ಬೋದು, ಅವರು ಮಾಡಿಸ್ತಾರೆ, ಎಲ್ಲ ಕೆಲಸ ನಡೆದೈತೆ.
ಯಾವುದೇ ರೀತಿಯಾಗಿ ತಮ್ಮ ಕೆಲಸದಲ್ಲಿ ಅಡ್ಡಿ ಬರಲ್ಲ
ಯಾವ ಅಡ್ಡಿ ಬಂದಿಲ್ಲ ರೀ, ಯಾವ ರೀತಿಯವರು ಅಡ್ಡಿ ಬಂದಿಲ್ಲ.
ಸರ್. ಅದೇ ರೀತಿಯಾಗಿ ತಮ್ಮ ವಾರ್ಡಿನಲ್ಲಿ ಈ voter I D, Aadhaar card, ration card
ನಾವೆಲ್ಲ ಮಾಡ್ತೇವೆ. ಅದು ಹೋಟೆಲ್ ಇಟ್ಟರೆ ಆಧಾರ್ ಕಾರ್ಡು ಎಲ್ಲ ಮಾಡ್ತೇವೆ.
sir. ಅದೇ ರೀತಿಯಾಗಿ ಈಗಿನ ಶಾಸಕರು ಸಿ ಸಿ ಪಾಟೀಲ್ ಸರ್ ತಮ್ಮ ಜೊತೆ ಯಾವ ಒಡನಾಟದಲ್ಲಿ ಇದ್ದಾರೆ?
ನಮಗೆ
ತಾವೇನು ಹೇಳಿದ್ರು ಮಾಡಿಸ್ಕೊಡ್ತೀನಿ ಅನ್ನೋ ಪ್ರೀತಿ ವಿಶ್ವಾಸ ಸಹಕರಿಸ್ತಾರ ತಮಗೆ?
ಬಿ ಸಿ ಪಾಟೀಲ್ದ್ರದ ನಮಗೇನು ಇಲ್ಲ ಬಂದಿಲ್ಲ ರೀ. ಅವ್ರದ್ದೇನು ವಾತಾವರಣ ಅವ್ರ ಬಗ್ಗೆ ತಿಳಿಸಿಲ್ಲ, ಅವ್ರು ಹೇಳಿನೂ ಇಲ್ಲ ಬಿ ಸಿ ಪಾಟೀಲ್.
ಅಂದರೆ ಹಿಂದೆ ಅವರು ಲೋಕೋಪಯೋಗಿ ಸಚಿವರಿದ್ದಾಗ ಸಾಕಷ್ಟು ಅನುದಾನ ತಂದು ಅವರು ಸಾಕಷ್ಟು ಅಭಿವೃದ್ಧಿಗಳನ್ನು ಮಾಡಿದ್ದಾರೆ. ಸಾಕಷ್ಟು ರೋಡ್ ಆಗಲಿ, ಬಡವರ ಬಂಧು ಅಭಿವೃದ್ಧಿ ಹರಿಕಾರ ಆಗಲಿ, ಸಾವಿರ ದಾರಿಯ ಸಾವಿರಾರು ಹೆದ್ದಾರಿಗಳ ಪಾತ್ರವಾಗಿ ಕೆಲಸ ಮಾಡಿದಂಥ ಸಿ ಸಿ ಪಾಟೀಲ್ ಸರ್ ಅವರು ತಾವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮ ಅನುದಾನದೊಳಗೆ ಈಗ ಯಾವ ರೋಡ್ ಆಗಿಲ್ಲ ರೀ. C C Patil C C road ಗೀಡು ಯಾವ ಏನು ಆಗಿಲ್ಲ ರೀ ಇಲ್ಲಿ. ಏನಪ್ಪ ನಮ್ಮ ಅನುದಾನದೊಳಗೆ ಇವು ಹೊಲಕ್ಕೆ ಹೋಗೋ ರಸ್ತೆ, ಇಂಥ ಮೊರಮ್ ರೋಡ್ ಇಂಥವೆಲ್ಲ ಮಾಡಿದ್ದೇವೆ. ಮತ್ತು ಉಳಿದೆಲ್ಲ ಏನಾಗಿಲ್ಲ ರೀ. ಮುಂದೆ ಅವು ಬಂದಿಂದ ನೋಡೋಣ.
ಎಷ್ಟು ವರ್ಷದಿಂದ ತಾವು ರಾಜಕಾರಣ ಮಾಡ್ತಾ ಇದ್ದೀರಿ?
ನಾವು ಈಗ ಸದ್ಯ ಈಗ ಮೂರು ವರ್ಷದ ಮ್ಯಾಗ ಆತೈತಿ ರೀ ಮಾಡಾಕತ್ರಿ. ಇನ್ನು ಎರಡು ವರ್ಷ ಐತ್ರಿ, ಐದು ವರ್ಷ ರಾಜಕೀಯ.
ಈ ಇನ್ನೂ ಎರಡು ವರ್ಷ ಅವಧಿಯಲ್ಲಿ ತಾವು ಇನ್ನೂ ತಮ್ಮ ವಾರ್ಡಿಗೆ ಏನು ಆಸೆ ಆಕಾಂಕ್ಷೆಗಳನ್ನು ಕಟ್ಕೊಂಡಿದ್ದೀರಿ, ಇನ್ನೂ ಏನು ಅಭಿವೃದ್ಧಿ ಮಾಡ್ಬೋದು, ಏನು ಡೆವಲಪ್ಮೆಂಟ್ಗಳನ್ನು ಮಾಡ್ಬೋದು?
ಹ್ಞೂ. ನಮ್ಮ ನಮ್ಮ ವಾರ್ಡಿಗೆ ನೋಡ್ರಿ, ಈಗ ಇನ್ನು ಇದ್ರೊಳಗೆ ನಾವು ಒಂದು ಸಿ ಸಿ ರೋಡ್ ಮಾಡ್ಬೇಕಂತ ಐತ್ರಿ ನಮ್ಮ ವಾರ್ಡ್ರೊಳಗೆ, ನಾಲ್ಕನೇ ವಾರ್ಡ್ನೊಳಗೆ ರೀ. ಹೊಳ್ಳಿ ಏನೋ ನಮ್ಮ ಮತ್ತು ನಮ್ಮ ಪಂಚಾಯತಿಂದ ಸವಲತ್ತು ಏನು ಬರ್ತಾವೆ ಅವನ್ನೆಲ್ಲ ನಮ್ಮ ಕಡೆ ಬಂದವಪ್ಪ ಅಂದ್ರೆ ನಾವು ಮಾಡ್ತೇವೆ.
ಅದೇ ರೀತಿಯಾಗಿ ತಮ್ಮನ್ನು ಓಟ್ ಹಾಕಿ ಗೆಲ್ಲಿಸಿರುವಂಥ ಜನ ಮತ್ತೊಮ್ಮೆ ತಮಗೆ ಓಟ್ ಹಾಕಿ ಗೆಲ್ಲಿಸಿ ಹೆಚ್ಚಿನ ಉನ್ನತ ಸ್ಥಾನಕ್ಕೆ ಏನಾದ್ರು ಕಳಿಸಿದರೆ ತಾವು ಏನು ಆಸೆ ಆಕಾಂಕ್ಷೆಗಳನ್ನು ಇಟ್ಕೊಂಡಿದ್ದೀರಿ, ಇನ್ನೂ ಏನು ಅಭಿವೃದ್ಧಿ ಮಾಡಬೇಕು ಅಂತ ಮಾಡಿದ್ದೀರಿ?
ಹ್ಞೂ. ನಮ್ದು ಇನ್ನೂ ನೋಡ್ರಿ ಪಾಯ್ಖಾನಿದು ಸವಲತ್ತು, ಇದು ಅದನ್ನು ಪಾಯ್ಖಾನಿದನ್ನು ಮಾಡ್ಬೇಕಂತ ವಿಚಾರ ಮಾಡೇವ್ರಿ. ಇದು ಪಂಚಾಯತಿಂದ ಸವಲತ್ತು ಬಂದವಪ್ಪ ಅಂತಂದ್ರೆ ನಮಗೇನು ಓಟ್ ಹಾಕ್ದವ್ರು ಏನದಾರಲ್ಲ, ನಮ್ಗೆ ಅವ್ರಿಗೆಲ್ಲರಿಗೂ ಒಂದು ಅನುಕೂಲ ಮಾಡಿಕೊಡ್ಬೇಕಂತ ಐತ್ರಿ. ಈಗ ಮಾಡಿದೇವ್ರಿ, ಒಂದು ಕಂಪೌಂಡ್ ಮಾಡಿ ಅವ್ರಿಗೆ ಅನುಕೂಲ ಮಾಡಿಕೊಟ್ಟೇವ್ರಿ. ಹೆಣ್ಮಕ್ಳಿಗೆ ಅನುಕೂಲ ಹೋಗೋದು ಅದು ಅದು ಮತ್ತು ಪಾಯ್ಖಾನಿ ಇನ್ನೂ ಬಂದಿಲ್ರಿ ನಮ್ಮ ಇದ್ರೊಳಗೆ, ಅನುದಾನದೊಳಗೆ. ಬಂದು ಅಂದ್ರೆ ಪಾಯ್ಖಾನಿದು ಮಾಡ್ತೀವಿ.
ಕೊನೆಯದಾಗಿ ತಮ್ಮನ್ನು ಓಟ್ ಹಾಕಿ ಗೆಲ್ಲಿಸಿರುವಂಥ ಜನರಿಗೆ ನಮ್ಮ ಈ ಮಾಧ್ಯಮದ ಮುಖಾಂತರ ತಾವು ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ನಮ್ಮ ಓಟ್ ಹಾಕಿದ ಜನಗಳಿಗೆ ಏನೈತೆ ನೋಡ್ರಿ, ಈಗ ಆಧಾರ್ ಕಾರ್ಡಿಂದ ಒಂದು ಅವರಿಗೆ ಗ್ಯಾರಂಟಿ ಅದನ್ನು ಕೊಟ್ಟಿದ್ದೇವೆ. ಗ್ಯಾರಂಟಿ ಕಾರ್ಡ್ಗಳು ಕೊಟ್ಟಿದ್ವಿ, ಆ ಪ್ರಕಾರ ಅವರಿಗೆ ಎಲ್ಲ ಅನುದಾನಗಳು, ಬಸ್ ಸವಲತ್ತು ಆಗೈತೆ ರೀ.
ಅದು
ಹೊಳ್ಳಿ ಮತ್ತು ಕರೆಂಟಿಂದು ಫ್ರೀ ಆಗೈತಿ. ಎರಡು ಸಾವಿರ ರೂಪಾಯಿನೂ ಅವ್ರಿಗೆ ಬರ್ತಾವೆ, ಮತ್ತು ಅಕ್ಕಿ ರೊಕ್ಕ ಬರ್ತಾವೆ, ಅಕ್ಕಿ ಬರ್ತೈತೆ ರೀ. ಎಲ್ಲ ಅನುಕೂಲ ಐತ್ರಿ.
ಎರಡು ಸಾವಿರ ಬಂದಾಗೈತಿ.
ಬರ್ತಾವೆ ಮತ್ತೆ ಮತ್ತೆ ಈಗ ಹಾಕ್ತಾರೆ ಈಗ.
ಅದು ಏನು ನಿಮ್ಗೆ ಅವ್ರು ಏನು ಕೇಳ್ತಾರೆ, ಸೌಲಭ್ಯ ಏನೇನು ಬೇಕು ಅದನ್ನ ಇಲ್ಲ ಅಂತ ಹೇಳ್ಬೇಕು.
ಅದೇ ರೀತಿಯಾಗಿ ಸಂಸ್ಕೃತ ಮಾಧ್ಯಮಗಳ ಚಾನಲ್ನ Vijay Samrat ಚಾನಲ್ ಪ್ರಥಮ ಕಾರ್ಯಕ್ರಮ.
ಎಲ್ಲ ಬಂದಾವ ಅಂತ ಹೇಳಿದ್ರೆ ಅವ್ರು ಏನಂತಾರೆ?
ಧನ್ಯವಾದಗಳು. ಈಗ ಗದಗ ಜಿಲ್ಲೆ ನರಗುಂದ ತಾಲೂಕು ಕೊಣ್ಣೂರು ಗ್ರಾಮ ಪಂಚಾಯಿತಿ ಸದಸ್ಯರು ಇವಿಷ್ಟು ಮಾಹಿತಿ.
ಇಂಥವು ಬೇಕಂತೇಳಿ ಗೌರ್ಮೆಂಟಿಗೆ ತಿಳಿಸ್ಬೇಕು.
ಮತ್ತೆ ನಮ್ಮ ನಿಮ್ಮ ಭೇಟಿ
ನಮ್ಗೆ ಬಂದೈತಿ ಈಗ.
ಅಲ್ಲ, ತಿಳಿಸ್ಬೇಕು, ಇಂಥವು ಬೇಕು ನಮ್ಗೆ, ನಮ್ಮ ಊರಿಗೆ ನೀರು ಬೇಕು, ಇದನ್ನು ಮಾಡಿಸ್ಬೇಕು.
ಇದೇ ಕ್ಷೇತ್ರದ ಯಾವ್ದಾದ್ರು ಪಂಚಾಯತಿ ಅಧ್ಯಕ್ಷ ಉಪಾಧ್ಯಕ್ಷರೊಡನೆ. ಅಲ್ಲಿವರೆಗೂ ನೋಡ್ತಾ ಇರಿ Vijay Samrat ಚಾನಲ್.
ಈಗ ಅವ ಏನು ಹೇಳಿದ?
ನಮಸ್ಕಾರ.